ಸಹ್ಯಾದ್ರಿಯ ಲೋಕದದಿರವು ತುಂಗದ ನಿಲುಕಿನಲ್ಲಿ ನಿತ್ಯ ಹರಿದ್ವರ್ಣವನದ ತೇಗ ಗಂಧ ನಿತ್ಯೋತ್ಸವ
ತರುಗಳಲ್ಲಿ ತಾಯಿ ನಿತ್ಯೋತ್ಸವ
ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ. ಇತಿಹಾಸದ ಹಿಮದಲ್ಲಿನ ಸಿಂಹಾಸನ ಮಾಲೆಯಲ್ಲಿ ಗತ ಸಾಗತ ಸಾರುತ್ತಿರುವ ಶಾಸನಗಳ ಸಾಲಿನಲ್ಲಿ ಓಲೆಗರಿಯ ಸಿರಿಗಳಲ್ಲಿ ದೇಗುಲಗಳ ಭಿತ್ತಿಗಳಲ್ಲಿ ಓಲೆಗರಿಯ ದೇಗುಲಗಳ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ ನಿನಗೆ ನಿತ್ಯೋತ್ಸವ ತಾಯಿ
ಭಿತ್ತಿಗಳಲ್ಲಿ ನಿತ್ಯೋತ್ಸವ.
ಕನ್ನಡ ತಾಯಿ ಭುವನೇಶ್ವರಿಗೆ ನಿಜವಾಗಿ ಮನಸ್ಸು ತುಂಬಿ ಬಂತು, ಹೃದಯ ತುಂಬಿ ಬಂತು. ಬಂಧುಗಳೇ, ನಾವು ಕನ್ನಡದ ಸೇವೆಗಾಗಿ ನಮ್ಮ ಕಣ ಕಣದಲ್ಲೂ ಕನ್ನಡ ಪ್ರೀತಿಯನ್ನು ಬೆಳೆಸ್ಕೊಳ್ತಾ ನಾವು ಮುಂದೆ ಸಾಗೋಣ. ನಾವಿವತ್ತು ಊಟ ಮಾಡ್ತಾ ಇರೋದು ಕನ್ನಡ ತಾಯಿಯ ಪೂಜೆಯಿಂದಲೇ. ನಮ್ಗೆ ಅನ್ನ ಕೊಡ್ತಾ ಇರೋರು ಕನ್ನಡ ತಾಯಿ. ಬಹಳ ಸಂತೋಷ. ಮತ್ತೊಮ್ಮೆ ವಿಜಯಲಕ್ಷ್ಮಿಯವರ ಎಲ್ಲ ಕನಸುಗಳು ನನಸಾಗಲಿ. ದಿನೇಶಣ್ಣ, 70ನೇ ವರ್ಷದ ಅದ್ದೂರಿ ಕನ್ನಡದ ಹಬ್ಬ ಕರ್ನಾಟಕ ರಾಜ್ಯೋತ್ಸವದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ, ಇನ್ನೂ ಆಗಮಿಸಿ ಮೆರವಣಿಗೆ ಹೋಗಿದ್ದಾರೆ. ಬಹಳ ಒಳ್ಳೆಯ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ವಿಜಯಲಕ್ಷ್ಮಿ ಅವರಿಗೆ ಮತ್ತೊಮ್ಮೆ ನಾನು ವಂದನೆ ಹೇಳ್ತೀನಿ. ಅನಿವಾರ್ಯ ಕಾರಣಗಳಿಂದ ಕೆಲಸದ ಒತ್ತಡದ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ನಾನು ತಿರುಗಮಿಸ್ತೀನಿ. ನಮ್ಮ ದಿನೇಶ್ ಅಣ್ಣ ಒಂದೆರಡು ಮಾತಾಡ್ತಾರೆ.
ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ನಿತ್ಯೋತ್ಸವ ಇದು ಕನ್ನಡದ ತಾಯಿಯ ತೆಪ್ಪೋತ್ಸವ. ರಾಜ್ಯೋತ್ಸವ ನಿತ್ಯದ ಹಾಗೆ ಕನಸಾಗಿರಬೇಕಷ್ಟೇ ಹೊರತು ನವೆಂಬರ್ ಮಾಸಕ್ಕೆ ಮಾತ್ರ ಮೀಸಲಾಗಿರಬಾರ್ದು. ರಾಜ್ಯೋತ್ಸವ ಅಂತಕ್ಕಂಥದ್ದು ನಾವು ಹೆಮ್ಮೆಯಿಂದ ಪಡಬೇಕು, ಹೆಮ್ಮೆ ಪಡ್ಕೊಂಡಿರಬೇಕು ನಾವು ಕನ್ನಡಿಗರು. ರನ್ನ ಕನ್ನಡ, ಪೊನ್ನ ಕನ್ನಡ, ಜನ್ನ ಕನ್ನಡ, ಪಂಪ ಕನ್ನಡ, ಕುಮಾರ ವ್ಯಾಸ ಕನ್ನಡ, ಪುರಂದರ ದಾಸ ಕನ್ನಡ, ಕನಕ ದಾಸ ಕನ್ನಡ, ಶಿಶುನಾಳ ಶರೀಫ ಕನ್ನಡ, ಕರೀಂ ಖಾನ ಕನ್ನಡ, ಕನ್ನಡ ಕನ್ನಡ ಬನ್ನಿ ನಮ್ಮ ಸಂಗಡ.
ಕನ್ನಡ ಕನ್ನಡ
ಬನ್ನಿ ನಮ್ಮ ಸಂಗಡ.
ಕನ್ನಡ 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 ಕನ್ನಡ
ಬನ್ನಿ ನಮ್ಮ ಸಂಗಡ. ಬನ್ನಿ ನಮ್ಮ ಸಂಗಡ.
Super super super. ಎಲ್ಲ ಬಹಳ ಸಂತೋಷ ಆಯ್ತು.
ಕನ್ನಡ ಕನ್ನಡ ಬನ್ನಿ ನಮ್ಮ ಸಂಗಡ, ಪರಭಾಷಾ ಸೋದರರೇ ಬನ್ನಿ ನಮ್ಮ ಸಂಗಡ,
ಪರಭಾಷಾ ಸೋದರರೇ
ಬನ್ನಿ ನಮ್ಮ ಸಂಗಡ, ಉಳಿಸಲು ಬೆಳೆಸಲು ನಮ್ಮ ಕಸ್ತೂರಿ ಕನ್ನಡ,
ಉಳಿಸಲು ಬೆಳೆಸಲು ನಮ್ಮ ಕಸ್ತೂರಿ ಕನ್ನಡ.
ಕಸ್ತೂರಿ ಕನ್ನಡ, ಕನ್ನಡಕ್ಕಾಗಿ ಹೋರಾಡು ಕನ್ನಡದ ಕಂದ, ಕನ್ನಡವ ಕಾಪಾಡು ನನ್ನ ಆನಂದ. ಜೋಗುಳದ ಹರಿಕೆದು ಮರೆಯದಿರು ಚಿನ್ನ, ಮರೆತ ನೀ ಮರೆತಂತೆ ತಾಯಿ ಭುವನೇಶ್ವರಿಯನ್ನ.
ಓಕೆ, ಧನ್ಯವಾದ. ಜೈ ಭುವನೇಶ್ವರಿ.
ಜೈ.
ಮಕ್ಕಳೇ, ನಿಮ್ಮ ಕೈಲಿ ಮೈನಿ ಇರೋದು. ಜೈ ಭುವನೇಶ್ವರಿ.
ಜೈ ಭುವನೇಶ್ವರಿ.
ಜೈ ಭುವನೇಶ್ವರಿ.
ಜೈ ಭುವನೇಶ್ವರಿ.
ನೋಡಿ, ವೈಬ್ರೇಷನ್ ನೋಡಿ ಹೇಗಿರುತ್ತೆ ನೋಡಿ, ಆಯ್ತಾ? ಕನ್ನಡವೇ ಸತ್ಯ,
ಕನ್ನಡವೇ ನಿತ್ಯ,
ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ಕನ್ನಡವೇ ನಿತ್ಯ.
ರಿಪೀಟ್ ಮಾಡು. ಕನ್ನಡವೇ ಸತ್ಯ,
ಕನ್ನಡವೇ ನಿತ್ಯ.
ಕನ್ನಡವೇ ಸತ್ಯ, ಸಿರಿಗನ್ನಡಂ ಗೆಲ್ಗೆ.
ಕನ್ನಡವೇ ನಿತ್ಯ. ಕನ್ನಡವೇ ಸತ್ಯ.
ಸಿರಿಗನ್ನಡಂ ಗೆಲ್ಗೆ.
ಸಿರಿಗನ್ನಡಂ ಗೆಲ್ಗೆ.
ಸಂತೋಷ ಆಯ್ತು, ಧನ್ಯೋಸ್ಮಿ, ಧನ್ಯನಾದೆ ನಾನು. ಇಷ್ಟು ಪ್ರೀತಿಯ ವಾತಾವರಣ ಇದೆಯಲ್ಲ, ಇದೇ ನಮ್ಮ ಕನ್ನಡದ ಸಂಸ್ಕೃತಿ, ಇದುವೇ ನಮ್ಮ ಭಾರತದ ಸಂಸ್ಕೃತಿ. ಒಳ್ಳೇದಾಗ್ಲಿ ಎಲ್ರಿಗೂ. Thank you, ಧನ್ಯವಾದ ದಿನೇಶಣ್ಣ.
ಅಣ್ಣ, ನಿಮ್ಗೆ ಧನ್ಯವಾದ.
ಮೇಡಮ್ ನಮಸ್ಕಾರ ಎಲ್ರಿಗೂ.
ಈಗ ಒಂದೆರಡು ಕನ್ನಡದ ಬಗ್ಗೆ ನುಡಿಲ್ಲ, ಎಲ್ಲ ಕೇಳಿಸ್ಕೊಳ್ಳಿ. ಕುವೆಂಪು ಕನ್ನಡ, ಕಾರಂತ ಕನ್ನಡ, 8 ಜ್ಞಾನಪೀಠ ಪ್ರಶಸ್ತಿ ಬಂದಿದ್ದು ಕನ್ನಡ, ಕಂಬಾರ ಕನ್ನಡ, ಕಾರ್ನಾಡ್ ಕನ್ನಡ, ರಾಜಣ್ಣ ಕನ್ನಡ, ವಿಷ್ಣುವರ್ಧನ್ ಕನ್ನಡ, ಅಪ್ಪು ಕನ್ನಡ, ಅನಂತ ಕನ್ನಡ, ಶಂಕರ್ನಾಗ್ ಕನ್ನಡ, ಬಾಲಣ್ಣ ಕನ್ನಡ, ನರಸಿಂಹ ರಾಜಣ್ಣ ಕನ್ನಡ, ಶಶಿಧರ್ ಕೋಟೆ ಕನ್ನಡ, ಹೀಗೆ ಎಲ್ಲ ಕಡೆಯಲ್ಲೂ ಪಸರಿಸಲಿ ನಮ್ಮ ಕನ್ನಡ. ಕನ್ನಡದ ಕಂಪು ಎಲ್ಲ ಕಿವಿಗಳಿಗೆ ಇಂಪಾಗಿ ಕೇಳಿಸ್ತಾ ಇರಲಿ. ನಾವು ರಾಜೇಂದ್ರ ಕನ್ನಡ ಸಂಘದಿಂದ ವಿಶ್ವ ವಿಜಯ ಕನ್ನಡಿಗರ ವೇದಿಕೆಗೆ ರಾಜ್ಯೋತ್ಸವ ಶುಭಾಶಯ ಹಾರೈಸಲು ನಾವು ನಮ್ಮ ಲಿಂಗರಾಜ್ ಅವರು ಹಾಗೂ ಹಿರಿಯ ಕನ್ನಡ ಪರ ಹೋರಾಟಗಾರರಂತ ನಮ್ಮ ವಿಜಯ್ ಕುಮಾರ್ ಅವರು, ವಿಜಯಣ್ಣ, ನಮ್ಮ ವಿಜಯ್ ಕುಮಾರ್ ಅವರು ಎಲ್ಲ ಒಟ್ಟಿಗೆ ಬಂದಿದ್ದೀವಿ. ಅದು ಏನಪ್ಪ ಅಂದರೆ ಇವತ್ತು ಬಂದಿದ್ದ ಖುಷಿ ನಮ್ಮ ಶಶಿಧರ್ ಕೋಟೆ, ಕರ್ನಾಟಕದ ಜೇಸುದಾಸ್ ಅಂತಾರೆ ಖ್ಯಾತರಾದವರು. ಅಂತಹ ಶಶಿಧರ್ ಕೋಟೆ ಅವರಿಗೆ ಹೃತ್ಪೂರ್ವಕವಾಗಿ ಅಭಿನಂದಿಸ್ತಾ, ನಮ್ಮಂತಹ ಕಾರ್ಯಕ್ರಮಗಳಲ್ಲಿ ಬರ್ತಾ ಇರಬೇಕು, ನಿಮ್ಮಿಂದ ನಾವು ಸ್ಫೂರ್ತಿ ತಗೊತಾ ಇರಬೇಕು. ಕನ್ನಡದ ಕೆಲಸಗಳು ನಿಮ್ಮ ಮುಂದಾಳತ್ವದಲ್ಲಿ ನಡೀತಾ ಇದ್ದರೆ ನಿಮ್ಮ ಗಾನ ಲಹರಿಯಲ್ಲಿ ಕನ್ನಡ ಪಸರಿಸುತ್ತಿರಲಿ, ತಾಯಿ ಭುವನೇಶ್ವರಿಯ ಕಿರೀಟ ಮುಕುಟಕ್ಕೆ ಇರ್ತಿರಲಿ ಅಂತ ಹೇಳ್ತಾ ಇಷ್ಟೊತ್ತು ಅವಕಾಶ ಕೊಟ್ಟಿದ್ದಕ್ಕೆ. ಅದರಲ್ಲೂ ವಿಶ್ವ ವಿಜಯ ಏನಪ್ಪ ಅಂದರೆ ವಿಶೇಷವಾಗಿ ಹಲವಾರು ವರ್ಷಗಳಿಂದ ಮಹಿಳೆಯರೇ ನೆನೆಸ್ಕೊಂಡು ಬರ್ತಿರ್ತಕ್ಕಂಥ ರಾಜ್ಯೋತ್ಸವ ಇದು. ಇಡೀ ಭಾರತದ, ಇಡೀ ಕರ್ನಾಟಕದಲ್ಲಿ ಮಹಿಳೆಯರು ಯಾರಪ್ಪ ರಾಜ್ಯೋತ್ಸವ ಮಾಡ್ತಾರೆ ಅಂದರೆ ಮೊದಲನೇ ವಿಜಯ ಮಾಡ್ತಕ್ಕಂತಹ ವಿಶ್ವ ವಿಜಯ ಕನ್ನಡಿಗರ ವೇದಿಕೆಯ ರಾಜ್ಯೋತ್ಸವ.